ಹತ್ತೊಂಬತ್ತು ದಿನ ಮೂವತ್ತು ತುಂಡು ಮೃತದೇಹ ಫ್ರಿಡ್ಜ್ನಲ್ಲಿಟ್ಟ ಹಂತಕ, ಮಹಿಳೆಯ ಕೊಲೆ ಬೆಳಕಿಗೆ ಬಂದಿದ್ದೇ ರೋಚಕ. ಹೌದು, ಕಳೆದೆರಡು ವರ್ಷಗಳ ಹಿಂದೆ ಶ್ರದ್ಧಾ ವಾಕರ್ ಎಂಬ ಯುವತಿಯ ಬರ್ಬರ ಹತ್ಯೆಯಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಪ್ರೇಯಸಿಯನ್ನೇ ಬರ್ಬರವಾಗಿ ಕೊಲೆ ಮಾಡಿ ನಂತರ ತುಂಡು ತುಂಡಾಗಿ ಫ್ರಿಡ್ಜ್ನಲ್ಲಿಟ್ಟಿದ್ದ. ಈ ವೇಳೆ ಶ್ರದ್ಧಾ ಕೇಸ್ ಇಡೀ ದೇಶದಲ್ಲಿ ಭಾರಿ ಸಂಚಲನ ಸೃಷ್ಟಿಸಿತ್ತು. ಇದೀಗ ಶ್ರದ್ಧಾ ವಾಕರ್ ಹತ್ಯೆ ಮಾದರಿಯಲ್ಲೇ ಬೆಂಗಳೂರಿನಲ್ಲೊಂದು ಮಹಿಳೆಯನ್ನ ಬರ್ಬರ ಹತ್ಯೆ ಮಾಡಲಾಗಿದೆ ಎಂದು ವರದಿಯಾಗಿದೆ. ಇನ್ನು ಈ ಪ್ರಕರಣದ ಹಿಂದಿನ ಹಂತಕನಿಗಾಗಿ ಪೊಲೀಸರು ತೀವ್ರ ಶೋಧದಲ್ಲಿದ್ದಾರೆ. ಇನ್ನು ಈ ಕೊಲೆಯಾದ ಮಹಿಳೆಯನ್ನ ಮಹಾಲಕ್ಷ್ಮಿ ಎಂದು ಗುರುತಿಸಲಾಗಿದೆ. ಬೆಂಗಳೂರಿನ ವೈಯಲಿ ಕಾವಲ್ನ ಮುನೇಶ್ವರ ಬ್ಲಾಕ್ನ ನಾಲ್ಕನೇ ಕ್ರಾಸ್ನಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ಕಳೆದ ಮೂರು ತಿಂಗಳಿಂದ ವಾಸವಾಗಿದ್ದ ಮಹಾಲಕ್ಷ್ಮಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಎನ್ನಲಾಗಿದೆ. ಮೂವತ್ತು ತುಂಡು ಮಾಡಿ ಫ್ರಿಡ್ಜ್ನಲ್ಲಿಟ್ಟ ಹಂತಕ. ಕಳೆದ ಮೂರು ತಿಂಗಳ ಹಿಂದೆಯಷ್ಟೇ ಬಾಡಿಗೆ ಮನೆಗೆ ಬಂದಿದ್ದ ಮಹಾಲಕ್ಷ್ಮಿ ಮದುವೆಯನ್ನು ಆಗಿದ್ದರು. ನಾಲ್ಕು ವರ್ಷದ ಒಂದು ಮಗುವೂ ಇತ್ತು. ಆದರೆ ಗಂಡನನ್ನು ಬಿಟ್ಟು ವೈಯಲಿ ಕಾವಲ್ನಲ್ಲಿ ಒಂಟಿಯಾಗಿ ವಾಸ ಮಾಡುತ್ತಿದ್ದ ಮಹಾಲಕ್ಷ್ಮಿ ಇಂದು ಕೊಲೆಯಾಗಿದ್ದಲ್ಲದೆ ತುಂಡು ತುಂಡಾಗಿ ಫ್ರಿಡ್ಜ್ನಲ್ಲಿ ಪತ್ತೆಯಾಗಿದ್ದಾಳೆ. ಮೂವತ್ತಕ್ಕೂ ಹೆಚ್ಚು ತುಂಡುಗಳನ್ನಾಗಿ ಕತ್ತರಿಸಿ ಮೃತದೇಹ ಫ್ರಿಡ್ಜ್ನಲ್ಲಿ ಮೃತ ಮಹಿಳೆಯನ್ನ ಇಟ್ಟಿದ್ದರು ಎನ್ನಲಾಗಿದೆ. ಈಕೆಯನ್ನು ಹತ್ತರಿಂದ ಹದಿನೈದು ದಿನಗಳ ಹಿಂದೆ ಕೊಲೆ ಮಾಡಿರೋ ಶಂಕಿಸಲಾಗಿದೆ. ಜಯರಾಮ್ ಎಂಬ ವ್ಯಕ್ತಿಗೆ ಸೇರಿದ್ದ ಬಾಡಿಗೆ ಮನೆಯೊಂದರಲ್ಲಿ ವಾಸ ಮಾಡುತ್ತಿದ್ದ ಮಹಾಲಕ್ಷ್ಮಿಯನ್ನ ಯುವಕನೊಬ್ಬ ಪಿಕಪ್ ಮತ್ತು ಡ್ರಾಪ್ ಮಾಡುತ್ತಿದ್ದನಂತೆ. ಇದೀಗ ಆ ಯುವಕನೇ ಈ ಕೊಲೆ ಮಾಡಿರಬಹುದು ಎಂದು ಶಂಕಿಸಲಾಗಿದೆ. ಗಂಡನನ್ನು ಬಿಟ್ಟು ಒಬ್ಬಂಟಿ ವಾಸ. ಹೊರ ರಾಜ್ಯದವಳು ಎನ್ನಲಾದ ಕೊಲೆಯಾದ ಮಹಿಳೆ ಮಹಾಲಕ್ಷ್ಮಿ ಸುಮಾರು ಮೂರು ವರ್ಷಗಳಿಂದ ಇಲ್ಲೇ ವಾಸವಾಗಿದ್ದರಂತೆ. ಇನ್ನು ಮೂರು ತಿಂಗಳ ಹಿಂದೆಯಷ್ಟೇ ವೈಯಲಿ ಕಾವಲ್ನ ಮುನೇಶ್ವರ ಬ್ಲಾಕ್ನ ನಾಲ್ಕನೇ ಕ್ರಾಸ್ ಮನೆಯಲ್ಲಿ ಕೊಲೆ ನಡೆದಿದೆ ಎಂದು ಹೇಳಲಾಗಿದ್ದು, ಗಂಡನನ್ನು ಬಿಟ್ಟು ಒಬ್ಬಂಟಿಯಾಗಿ ವಾಸ ಮಾಡುತ್ತಿದ್ದರು ಎನ್ನಲಾಗಿದೆ. ಮೃತ ಮಹಿಳೆ ಮಹಾಲಕ್ಷ್ಮಿ ಗಂಡ ನೆಲಮಂಗಲದಲ್ಲಿ ಇದ್ದಾನೆ ಎಂದು ಹೇಳಲಾಗುತ್ತಿದೆ. ನಾಲ್ಕು ವರ್ಷದ ಮಗು ಕೂಡ ಇದೆ ಎನ್ನಲಾಗಿದೆ. ನೆಲಮಂಗಲ ಬಸವಣ್ಣ ದೇವರ ಮಠದಲ್ಲಿ ಮಹಾಲಕ್ಷ್ಮಿ ಪತಿ ಕೆಲಸ ಮಾಡ್ತಾ ಇದ್ದ. ಹೊರ ರಾಜ್ಯದ ಫ್ಯಾಮಿಲಿ ಆದರೂ ಹಲವು ವರ್ಷದಿಂದ ಬೆಂಗಳೂರಲ್ಲಿ ವಾಸ ಮಾಡುತ್ತಿದ್ದರು ಎಂದು ಹೇಳಲಾಗಿದೆ. ಕಾಲ್ ಸ್ವೀಕರಿಸದ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಗೆ ಹಲವಾರು ದಿನಗಳಿಂದ ಪತಿ ಕರೆ ಮಾಡುತ್ತಲೇ ಇದ್ದರಂತೆ. ಆದ್ರೆ ಕರೆ ಸ್ವೀಕರಿಸುತ್ತಿರಲಿಲ್ಲ ಎನ್ನಲಾಗಿದೆ. ಆದರೆ ಇಂದು ಪತಿ ಬಂದು ಬಾಗಿಲು ತೆರೆದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿದೆ. ಫ್ರಿಡ್ಜಿನಿಂದ ಹೊರಬಂದ ಹುಳಗಳು. ಹಲವು ದಿನಗಳಿಂದ ಕರೆ ಸ್ವೀಕರಿಸಿದ ಹಿನ್ನೆಲೆ ಕೊಲೆಯಾದ ಮಹಾಲಕ್ಷ್ಮಿ ಗಂಡ ಬಾಡಿಗೆ ಮನೆಗೆ ಬಂದು ಬಾಗಿಲು ಓಪನ್ ಮಾಡಿದ್ದು, ಈ ವೇಳೆ ಫ್ರಿಡ್ಜಿನಿಂದ ಹುಳಗಳು ಹೊರಬರುತ್ತಿತ್ತು ಎನ್ನಲಾಗಿದೆ.
ಹದಿನೈದರಿಂದ ಇಪ್ಪತ್ತು ದಿನಗಳ ಹಿಂದೆ ಕೊಲೆ ನಡೆದಿರೋ ಶಂಕೆ. ಸುಮಾರು ಹತ್ತರಿಂದ ಹದಿನೈದು ದಿನದ ಹಿಂದೆಯೇ ಈ ಕೊಲೆ ನಡೆದಿರೋ ಶಂಕಿಸಲಾಗಿದೆ. ಸೆಪ್ಟೆಂಬರ್ ಎರಡನೇ ತಾರೀಕಿನಂದು ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಆದ್ದರಿಂದ ಬಹುತೇಕ ಅವತ್ತೇ ಮಹಿಳೆಯನ್ನ ಕೊಲೆ ಮಾಡಿರಬಹುದು ಎಂದು ಶಂಕಿಸಲಾಗಿದೆ. ಸದ್ಯ ಘಟನೆ ನಡೆದ ಸ್ಥಳದಲ್ಲಿ ಪೊಲೀಸರು, ಬೆರಳಚ್ಚು ತಜ್ಞರು ಆಗಮಿಸಿದ್ದು ತನಿಖೆ ನಡೆಸುತ್ತಿದ್ದಾರೆ. ಸದ್ಯ ವೈದ್ಯಾಧಿಕಾರಿಗಳನ್ನು ಸಹ ಕರೆಸಿ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯುವಕನೊಬ್ಬನ ಮೇಲೆ ಅನುಮಾನ. ಮೃತ ಮಹಾಲಕ್ಷ್ಮಿ ಜೊತೆ ಓರ್ವ ನಿರಂತರ ಸಂಪರ್ಕದಲ್ಲಿದ್ದ. ಇನ್ನು ಮೃತಳ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಅಕೌಂಟ್ಗಳಿದ್ದು, ಹಾಗೆಯೇ ಬೇರೆ ಬೇರೆಯವರೊಂದಿಗೆ ಫೋಟೋಗಳು ಪತ್ತೆಯಾಗಿವೆ ಎನ್ನಲಾಗಿದೆ. ಕೊಲೆ ಮಾಡಿ ಎಸ್ಕೇಪ್ ಆಗಲು ಹಂತಕ ಮಾಸ್ಟರ್ ಪ್ಲಾನ್ ಮಾಡಿದ್ನ. ಇನ್ನು ಮಹಾಲಕ್ಷ್ಮಿ ಕೊಲೆ ಮಾಡೋ ಮುನ್ನ ಹಂತಕ ಮಾಸ್ಟರ್ ಪ್ಲಾನ್ ಮಾಡಿದ್ನ ಎಂಬ ಪ್ರಶ್ನೆಗಳು ಕೂಡ ಪೊಲೀಸರನ್ನ ಕಾಡುತ್ತಿದೆ. ಇದಕ್ಕಾಗಿ ಫ್ರಿಡ್ಜ್ನಲ್ಲಿ ಮೃತದೇಹದ ತುಂಡು ಕತ್ತರಿಸಿ ಇಟ್ರೆ ಅಷ್ಟು ಸುಲಭದಲ್ಲಿ ಗೊತ್ತಾಗಲ್ಲ ಎಂದು ಭಾವಿಸಿರಬಹುದು ಎಂದು ಶಂಕಿಸಲಾಗಿದೆ. ಕೊಲೆ ಮಾಡಿ ತಪ್ಪಿಸಿಕೊಳ್ಳಲು ಟೈಮ್ ಸಿಗುತ್ತೆ ಅಂತಾನೆ ಈ ಪ್ಲಾನ್ ಮಾಡಿದ್ದ ಹಂತಕ. ಹತ್ತೊಂಬತ್ತು ದಿನದ ಹಿಂದೆ ಕೊಲೆ ಆಗಿದ್ರೂ ಕೂಡ ಸ್ಮೆಲ್ ಬರೋದಿಲ್ಲ. ಇದಕ್ಕಾಗಿ ಫ್ರಿಡ್ಜ್ ಕೂಡ ಆನ್ ಮಾಡಿ ಇಟ್ಟು ಹೋಗಿದ್ದ ಹಂತಕ. ಹತ್ತೊಂಬತ್ತು ದಿನದ ಹಿಂದೆ ಘಟನೆ ನಡೆದಿದ್ದೇ ಆರೋಪಿಗೆ ತಪ್ಪಿಸಿಕೊಳ್ಳಲು ಕಾರಣವಾಗಿದೆ ಎನ್ನಲಾಗಿದ್ದು, ತಪ್ಪಿಸಿಕೊಳ್ಳಲು ಸಮಯ ಬೇಕಾಗುತ್ತೆ ಅಂತಲೇ ಈ ರೀತಿ ಪ್ಲಾನ್ ಮಾಡಿದ್ನ ಎಂಬ ಹಲವಾರು ಪ್ರಶ್ನೆಗಳು ಮೂಡುತ್ತಿದೆ. ಇನ್ನು ಆರೋಪಿಯ ಚಾಡು ಪತ್ತೆ ಮಾಡೋದೇ ಪೊಲೀಸರಿಗೆ ಇದೀಗ ಸವಾಲಾಗಿದೆ ಎನ್ನಬಹುದು. Bureau report, N K S T four news.
ನಮ್ಮ ವೈಲಿಕಾವಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಒನ್ ಬಿ ಎಚ್ ಕೆ ಮನೆ ಇದೆ. ಮನೆ ಒಳಗೆ ಸುಮಾರು ಇಪ್ಪತ್ತಾರು ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ ಹಿಂದೆಯೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಮಹಿ ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಷನ್ ಆಗಿದೆ.
ಹೆಸರೇನು?
ಸೊ ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ, ಏನು ಎತ್ತ ಅಂತ?
ಈಗ ಪೊಲೀಸ್ನವ್ರು ಬಂದು ಒಂದು ಇಪ್ಪತ್ತು ನಿಮಿಷ ಆಯಿತು. ಸೊ ತನಿಖೆ ಆಗ್ತಾ ಇದೆ, ನಾವು ಆಮೇಲೆ ಶೇರ್ ಮಾಡ್ತೀವಿ ಇನ್ಫಾರ್ಮೇಷನ್.
ನಾಯಿ ಅವನ್ನ ಅಟ್ಯಾಕ್ ಮಾಡಕ್ ಬರೋದು, ಸ್ವಲ್ಪ ನಾಯಿ ನೋಡ್ಕೊಂತ ಹೇಳೋಳು, ನಾಯಿ ನೋಡ್ಕೊತಾ ಇದ್ವಿ. ಆಮೇಲೆ ಸ ಅದಾದ್ಮೇಲೆ ಅವಳೇ ಫ್ರೆಂಡ್ ಆಗ್ಬಿಟ್ಲು, ಅವಳೇ ಬರೋಳು ಹೋಗೋಳು.
ಮೇಡಮ್,
ಒಬ್ಳ ಒಬ್ಬಂಟಿಯಾಗಿ ಇಲ್ಲಿ ವಾಸವಾಗಿದ್ದು?
ಒಬ್ಬಂಟಿಗೆ ಇದ್ದಿದ್ದು. ಸ್ವಲ್ಪ ದಿವಸ ಅವ್ರ ಅಣ್ಣ ಇದ್ರು ಜೊತೆಗೆ.
ಮದ್ವೆ ಆಗಿತ್ತಾ ಮೇಡಮ್?
ಅವಳಿಗೆ ಮದ್ವೆ ಇವತ್ತೇ ಗೊತ್ತಾಗಿದ್ದು ಮದ್ವೆ ಆಗಿದೆ ಅಂತ. ಮದ್ವೆ ಆಗಿರೋದು ಇವತ್ತೇ ಗೊತ್ತಾಗಿದ್ದು, ಮೂರು ಗಂಟೆ ಗೊತ್ತಾಯ್ತು.
ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು ಮೇಡಮ್?
ಮ- ಬಿ- ಮಂತ್ರಿ ಮಾಲು ಬಿಗ್ ಬಜಾರ್ ಗೊತ್ತಿಲ್ಲ.
ಎಷ್ಟು ವರ್ಷದಿಂದ ಇದ್ರಮ್ಮ ಇಲ್ಲಿ?
ಈಗ ಬಂದು ಒಂದು ಐದು ತಿಂಗ್ಳಾಯ್ತು ಅಷ್ಟೇ.
ಈಗ ಯಾರಾದ್ರೂ ಪಿಕಪ್ ಡ್ರಾಪ್ ಮಾಡೋದು
ನೀವು
ಯಾರು ಇಲ್ಲ, ಯಾರು
ನೋಡ್ತಿದ್ರ?
ನೀವು ನೀವು ಕೊನೆಯದಾಗಿ ಯಾಕೆ
ಇಲ್ಲ. ಅವಳೊಬ್ಳೇ ಬರೋಳು, ಹತ್ತುವರೆಗೆ ಬರೋಳು, ಬೆಳಗ್ಗೆ ಒಂಬತ್ತುವರೆಗೆ ಹೋಗೋಳು.
ಮಕ್ಕಳೇನಾದ್ರೂ ಇದ್ರ?
ಈಗ ಇದೆ ಅಂತ ಹೇಳ್ತಾವ್ರೆ ಯಾರೋ, ಜೊತೇಲಿ ಯಾರು ಇಲ್ಲ, ಒಬ್ಳೇ ಇದ್ದಿದ್ದು.